Hi friends, welcome back to my YouTube channel. New video. ನಮ್ಮ ಅಕ್ಕ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಅದ್ರ ಹೆಸರು ಬಂದು ಮಲ್ನಾಡ್ ಮೀಡಿಯಾ ಅಂತ. ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನ್ಯೂ ವಿಡಿಯೋದೊಂದಿಗೆ ಬರ್ತಾ ಇದ್ದೀವಿ ನಿಮ್ಮ ಮುಂದೆ. Please support me. ಇವತ್ತು ನಮ್ಮ ಅಕ್ಕನ ಆಂಟಿ ಮನೆಗೆ ಬಂದಿದ್ದೀವಿ. ಇವತ್ತು ಏನು ರೆಸಿಪಿ ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಹಾಗೆ ಇದು ಬಂದು ನಮ್ಮ ಅಕ್ಕನ ಆಂಟಿ ಮನೆ. ಈಗ ಒಳಗಡೆ ಹೋಗೋಣ ಬನ್ನಿ. ಅವರು ಏನು ರೆಸಿಪಿ ಮಾಡ್ತಿದ್ದಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇವಳು ನೋಡಿ, ಇವಳು ನೋಡಿ, ಇವಳು ಬಂದು ನಮ್ಮ ಅಕ್ಕನ ಮಗಳು. ನೋಡಿ, ಇವಳು ಏನು ಕಿತಾಪತಿ ಮಾಡ್ತಾಳೆ ನೋಡಿ. ಬನ್ನಿ ಹೋಗೋಣ.
ಇದು ಹೊಡಿಯೋದು ಹೆಂಗೀಗ?
Hello, say hi.
Hi aunty, hi.
ಏ, ನಾನು ನೋಡಲ್ಲ, ನನ್ನ ಮುಖನೇ ಬೇಡ.
<laughs> ಹಾಂ, ಇವತ್ತು ನಮ್ಮಕ್ಕ ಏನೋ ಒಂದು ರೆಸಿಪಿ ಮಾಡ್ತಾರೆ.
ಅಚ್ಚಪ್ಪ ಮಾಡ್ತಾ ಇದ್ದೀವಿ.
ಫಸ್ಟು ಕಾಯಿ ಹೊಡ್ಕೊಂಡ್ಬಿಡೋಣ. ಕಾಯಿ ಹೊಡ್ಕೊಂಡು ಕಾಯಿ ಹಾಲು ರೆಡಿ ಮಾಡ್ಕೊಳಕ್ಕೆ ಎಲ್ಲ ಫುಲ್ ನೀಟಾಗಿ ತುರ್ಕೊಳ್ಳೋಣ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸಕ್ಕರೆ, ಮೈದಾ ಹಿಟ್ಟು, ಮೊಟ್ಟೆ, ಎಳ್ಳು ಮತ್ತು ಏಲಕ್ಕಿ. ಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ಕಾಯಿ ಹಾಲು ತೆಗಿಯೋದು.
ಸಾಕಾ?
ಹ್ಞೂ, ಅಷ್ಟು ಮಿಕ್ಸಿಗಿಟ್ಟು ಅಲ್ಲ, ಒಂದೇ ಹಾಲಲ್ಲ ಅಲ್ಲ. ಖಂಡಿತ. ನಮ್ಮ ಮಾಡೋ ಇಲ್ಲಿ ಫೇಕ್ ಇಲ್ಲ, ಎಲ್ಲ ರಿಯಲ್ ಆಗಿ ಇರುತ್ತೆ ಅನ್ನೋದು.
ಹ್ಞೂ.
ಅಲ್ದಿದ್ರೆ ಕೇರಳದ ಅಡುಗೆ ಹಾಗೇನೆ.
ಹ್ಞೂ, ಹ್ಯಾಂಡ್ ಯೂಸೇ ಮಾಡೋದಲ್ಲ.
ಯಾವುದು ಅದು ಹಾಂ, ಅದಕ್ಕೆ ಮತ್ತೆ ಅದು ಹಾಕೋದು, ಬೇರೆ ಹಾಕೋದು ಮಾಡೋದು ಅವೆಲ್ಲ ಇಲ್ಲ.
ಹ್ಞೂ.
ಅದು ಇರೋದೇ ಹಾಗೆ. ನಾವು ಎಲ್ಲಿ ಪುಡಿಗಳು ಯೂಸ್ ಮಾಡ್ತೀವಿ? ಏನೂ ಮಾಡಲ್ಲ, ಎಲ್ಲ ರೆಡಿ ಮಾಡ್ಕೊಂಡೇ ಮಾಡೋದಲ್ಲ.
ಹ್ಞೂ, ಎಲ್ಲನೂ ರೆಡಿ ಮಾಡ್ಕೊಳೋದು. ಹ್ಞೂ.
ಹಾಗಾಗಿ ಅದಾಗತ್ತೆ ಅಂದರೆ ಎಲ್ಲ ಕೈಯಲ್ಲಿ ಮಾಡೋದೆಲ್ಲ ಹೋಯ್ತು.
ಹ್ಞೂ.
ಈಗ ಕೈಯಲ್ಲಿ ಹಾಕೋದು ನೋಡಿದ್ರೆ, ಕೈಯಲ್ಲಿ ಬಳಸೋದು ಸಿ ಅಂತಾರೆ.
ಹ್ಞೂ.
ಏನು ಮುಂಚೆ ಎಲ್ಲ ಏನು ಹೈಫೈ ಎಲ್ಲ ಬಂದು.
ಕಾಯಿ ಹಾಲು ತೆಗೆದಿದ್ದಾಯಿತು. ಕಾಯಿ ಹಾಲಿಗೆ ಈಗ ಸಕ್ಕರೆ ಹಾಕ್ಕೊತ ಇದ್ದೀವಿ. ಒಂದು ಬೌಲ್ ಸಕ್ಕರೆ ಯೂಸ್ ಮಾಡ್ತಾಯಿದ್ದೀವಿ ಇಲ್ಲಿ ನಾವು. ಒಂದು ಬೌಲ್ ಸರಿ ಆಗುತ್ತೆ. 2 ಬೌಲ್ ಮೈದಾ ಹಿಟ್ಟು ತೊಗೊಂಡಿದ್ದೀವಿ, ಅದಕ್ಕೆ ಒಂದು ಬೌಲ್ ಸಕ್ಕರೆ ಸಾಕಾಗತ್ತೆ. ಇಷ್ಟಕ್ಕೆ ಒಂದು ಮೊಟ್ಟೆ ಹಾಕಿದ್ರೆ ಸಾಕು. ಇಲ್ಲಿ ಒಂದು ಮೊಟ್ಟೆ ಒಡ್ಕೊಂಡು ಯೂಸ್ ಮಾಡ್ತಾಯಿದ್ದೀವಿ ನಾವು.
ಒಂದು ಮೊಟ್ಟೆ ಹಾಕೋಣ. ಈಗ ನೀಟಾಗಿ ಅದನ್ನು ಎಲ್ಲ ನೀಟಾಗಿ ಮೊಟ್ಟೆ ಸಕ್ಕರೆ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ನಿಧಾನ ಅದು ಸಕ್ಕರೆ ಎಲ್ಲ ನೀಟಾಗಿ ಕರಗತ್ತೆ.
ಅದಿಲ್ಲ, ಇಷ್ಟು ಬರ್ತದೆ.
ಕರಗಿ ಆದಮೇಲೆ
ಇದು
ಮೈದಾ ಹಿಟ್ಟನ್ನು 2 ಬೌಲ್ ತಗೊಂಡಿದ್ದೀವಿ. 2 ಬೌಲ್ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಗಂಟಾಗಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಅದು ಸೌಟಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ ಗಂಟು ಗಂಟಾಗುತ್ತೆ. ಅದಕ್ಕೆ ಇಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನಿಮಗೆ ಕಾಯಿ ಹಾಲು ಕಡಿಮೆ ಆಯಿತು, ದಪ್ಪ ಆಯಿತು ಹಿಟ್ಟು ಅಂತಂದರೆ ಸ್ವಲ್ಪ ಕಾಯಿ ಹಾಲು ಹಾಕೊಳ್ರಿ, ನೀರೆಲ್ಲ ಮಿಕ್ಸ್ ಮಾಡೋದು ಬೇಡ. ಕಾಯಿ ಹಾಲಲ್ಲೇ ಅದನ್ನು ಕಲಿಸ್ಕೊಬೇಕು. ಕಾಯಿ ಹಾಲಲ್ಲಿ ಕಲಿಸ್ಕೊಂಡಾದಮೇಲೆ ಅದರಲ್ಲಿ ಗಂಟಿಲ್ಲ, ಕರೆಕ್ಟಾಗಿ ಗಂಟಿರಬಾರ್ದು. ಅದರಲ್ಲಿ ಎಳ್ಳು ಮತ್ತು ಏಲಕ್ಕಿನ ಮಿಕ್ಸ್ ಮಾಡ್ಕೊಂಡಿದ್ದೀವಿ ನಾವಿಲ್ಲಿ. ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟಿದ್ದೀವಿ. ಈ ಕಡೆ ನಾವು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊತಾ ಇದ್ವಿ. ಎಗ್ ಬುರ್ಜಿ ರೆಡಿ ಮಾಡ್ಕೊತಾ ಇದ್ದೀವಿ. ಎಗ್ ಬುರ್ಜಿಗೇನಿಲ್ಲ, ಈರುಳ್ಳಿ, ಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ
ಇದು ಒಟ್ಟಿಗೆ ಹಾಕ್ಬಿಟ್ರೆ ತುಂಬ ಬೇಯಬಾರ್ದಲ್ಲ.
ಕರಿಬೇವು ಇಷ್ಟನ್ನು ಒಟ್ಟಿಗೆ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನನ್ನ ಮಗಳು ಕಿತಾಪತಿ ಮಾಡ್ತಿದ್ದಾಳೆ.
ನಮ್ಮ ಅಮ್ಮಕ್ಕಿಂತ ಅಮ್ಮು ಡ್ರೆಸ್ಸೇ ದೊಡ್ಡದಾಗಿದೆ
ಹಲೋ,
ಅಲ್ಲಮ್ಮ.
ಹಾ, ಬರ್ತಾರೆ ತಡೀರಿ. ಅಲ್ಲಿ ಹೊರಗಡೆ ಯಾರು ಇದ್ದಾರೆ, ಒಂಚೂರು ಕರೀರಿ.
ಅಯ್ಯೋ ಅಯ್ಯೋ, ಫೋನಲ್ಲಿ ಮಾತಾಡ್ತಾ ಇರೋದಾ
ಹಾ ಹೌದು, ಅಲ್ಲಿ ಅಜ್ಜಿ ಇದಾರಲ್ಲ ಅವ್ರ ಮನೆಯವ್ರಿಗೆ ಕರೀರಿ ಒಂಚೂರು.
ಅಮ್ಮು? ಫೋನಲ್ಲಿ ಮಾತಾಡ್ತಾ ಇರೋದಾ? ಅಯ್ಯೋ,
ನಮ್ಮ ಮಿಷ್ಟಿ ನೋಡ್ರಿ ಯಾಕೋ ಸಿಟ್ಟು ಮಾಡ್ಕೊಂಡು ಕೂತ್ಕೊಂಡಾಳೆ. ಇದು ಲೈಟಾಗಿ ಬೆಂದಿದೆ, ತುಂಬ ಬೇಯಬಾರ್ದು ಇದು, ಸ್ವಲ್ಪ ಲೈಟಾಗಿ ಬೆಂದರೆ ಸಾಕು. ಅದಕ್ಕಿವಾಗ ಮೊಟ್ಟೆ ಸೇರಿಸ್ಕೊಳ್ಳೋಣ. ನಾವಿಲ್ಲಿ 5 ಮೊಟ್ಟೆ ತೊಗೊಂಡಿದ್ದೀವಿ. ತಳ ಹಿಡಿದೇ ಇದ್ದಾಗೆ ಆ ಕಡೆ ಈ ಕಡೆ ಮಾಡ್ತಾಯಿದ್ರೆ ಸ್ವಲ್ಪ ಅದು ಗಟ್ಟಿಯಾಗುತ್ತೆ. ಗಟ್ಟಿ ಆದಮೇಲೆ ಇಲ್ಲಿ ಜಸ್ಟ್ ಸ್ವಲ್ಪ ಫ್ಲೇವರಿಗೆ ಚಿಕನ್ ಮಸಾಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ.
ಎಗ್ ಬುರ್ಜಿ ಒಳ್ಳೆ ಟೇಸ್ಟ್ ಬರುತ್ತೆ ಚಿಕನ್ ಮಸಾಲ ಮಿಕ್ಸ್ ಮಾಡ್ಕೊಂಡ್ರೆ. ಲೈಟಾಗಿ ಅದು ಸಿಮ್ಮಲ್ಲಿಟ್ಟು ಬೇಯಿಸಿದ್ರೆ ಎಗ್ ಬುರ್ಜಿ ರೆಡಿ. ಊಟ ಎಲ್ಲ ಮುಗಿಸಿ ಆದಮೇಲೆ ಆ ಹಿಟ್ಟು ನೀಟಾಗಿ ನೆಂದಿತ್ತು. 8 ಅವರ್ಸ್ ಬಿಟ್ಟಿದ್ವಿ. ಸಂಜೆ ನಾವು ಅಪ್ಪ ಮಾಡೋಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇದು ಅಪ್ಪ ಮಾಡೋ ಅಚ್ಚು. ಅದನ್ನು ಬಿಸಿ ಎಣ್ಣೆಲಿ ಇಟ್ಟಿರಬೇಕು. ಅದನ್ನು ಬಿಸಿ ಎಣ್ಣೆಲಿ ಇಟ್ಟರೆ ಅದು ನೀಟಾಗಿ ಹಿಟ್ಟು ಅದಕ್ಕೆ ಹಿಡಿಯೋದು. ಇಲ್ಲ ಅಂತಂದರೆ ಸರಿಯಾಗಿಲ್ಲ ಅದಕ್ಕೆ ಇಟ್ಟಿದ್ದು ಅಂತಂದರೆ ಹಿಟ್ಟು ಹಿಡಿಯೋದೇ ಇಲ್ಲ. ಸ್ವಲ್ಪ ಹೊತ್ತು ಹಿಟ್ಟಿಗೆ ಅದ್ದಿ ಅದೆಲ್ಲ ಹಿಡಿಯುತ್ತೆ ಅಚ್ಚಿಗೆ. ಅದನ್ನು ತೆಗೆದು ಬಾಣಲಿಗೆ ಎಣ್ಣೆಲಿ ಇಟ್ಟಾಗ ಅದು ಅದನ್ನ ಅಂದಾಡಿಸ್ತಾ ಇರಬೇಕು. ಅದು ನೀಟಾಗಿ ಬಿಟ್ಕೊಡುತ್ತೆ, ಬಿಟ್ಕೊಂಬರುತ್ತೆ ಫ್ಲವರ್ ಥರ. ಅದು ಅಚ್ಚು ಯೂಸ್ ಮಾಡಿ ಮಾಡೋದಕ್ಕಾಗಿ ಅಚ್ಚಪ್ಪ ಅಂತ ಹೇಳ್ತಾರೆ ಇದನ್ನು. ಇದು ನಮ್ಮ ಮನೆಯವ್ರ ಕಡೆ ಮಾಡೋ ಒಂದು ಸ್ವೀಟು. ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಗಳಲ್ಲೂ ಇದನ್ನು ಮಾಡ್ತಾರೆ. ಅದನ್ನು ನಂಗೆ ಆಂಟಿ ಹೇಳ್ಕೊಡ್ತಾಯಿದ್ರು, ನನಗೆ ಬರ್ತಿರಲಿಲ್ಲ ಇದು. ನಾನು ಕನ್ನಡದವಳು, ನಮ್ಮ ಮನೆಯವರು ಅವರು ಕರ್ನಾಟಕದವರೇ, ಆದರೆ ಮಲಯಾಳೀಸು. ಅವ್ರ ಕಡೆ ಸ್ಪೆಷಲ್ ಡಿಶ್ಶು ಇದು. ಕೇರಳ ಕಡೆ ಫೇಮಸ್ ತಿಂಡಿ ಇದು.
ಬೇರ್ಗೆ ಹೋಗಿ ಕೈಯೆಲ್ಲ ನೋವು ಬರುತ್ತೆ ಬೇಯದೊಳಗೆ.
ನಂಗೆ ಹೇಳ್ಕೊಡ್ತಾಯಿದ್ರು. ಇದು ಇವಾಗ ಅದ್ದಿ ಅದ್ದಿ ಈ ಕಡೆ ಬಿಟ್ಕೊಳ್ತಾ ಇದ್ದೀವಿ. ಅದು ಸ್ವಲ್ಪ ಅದ್ದೋದು, ಅದು ಹಿಟ್ಟಲ್ಲಿ ಅದ್ದೋದು ಹೆಚ್ಚು ಕಡಿಮೆ ಆದ್ರೂ ಈ ಥರ ಹರಿದೋಗ್ಬಿಡತ್ತೆ. ನೀಟಾಗಿ ಅದ್ದಬೇಕು, ಅದು ಕರೆಕ್ಟಾಗಿ ಗೊತ್ತಾಗಬೇಕು. ಅದು ಒಂದು ಸಲ ಮಾಡೋಕ್ಕೆ ಅದು ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ನೀಟ್ ಅದು ತುಂಬ ಬಿಸಿ ಇರಬೇಕು ಅಚ್ಚು. ಅದನ್ನು ನೀಟಾಗಿ ಹಿಟ್ಟಿಗೆ ಅದ್ದಿ, ಫುಲ್ ಅದ್ದಂಗೂ ಇಲ್ಲ ಹಿಟ್ಟಿಗೆ ಅದನ್ನು ಅಚ್ಚನ್ನ ಮುಕ್ಕಾಲು ಭಾಗ ಮಾತ್ರ ಅದ್ದಬೇಕು.
ಮಲ್ನಾಡ್ ಸ್ಟೈಲ್ ಕಡುಬು ಮಾಡಬೇಕಿತ್ತು ಇವತ್ತು.
ಫುಲ್ ಅದ್ದಿದ್ರೆ ಅದು ಓಪನ್ ಆಗೋದಿಲ್ಲ, ಬಿಟ್ಟು ಬರಲ್ಲ ಅಚ್ಚಿಂದ.
ಅದೇ ಟಾಪಿಕ್ ಇತ್ತು, ಕಡುಬು ಮತ್ತು ಕಬಾಬು ಎರಡು ಆಪ್ಷನ್ ಇತ್ತು ನಮಗೆ.
ಹ್ಞೂ ಹ್ಞೂ ಅದು ಹಾಕ್ತಾರೆ, ಅದನ್ನು ಹಂಗೆ ಬೇಕು ಅಂತ.
ಈ ಥರ ಮಾಡ್ಕೊತಾ ಇದ್ದೀವಿ. ಅದು ಗೋಲ್ಡನ್ ಬ್ರೌನ್, ನಾರ್ಮಲ್ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಉಲ್ಟಾ ಮಾಡಿ ಅದು ನೀಟಾಗಿ ಬೇಯಬೇಕು ಅದು
ಕಡುಬು ಅಂದ್ರೆ ಅದಕ್ಕೆ ಏನಾರು ಹಾಕಿ ಮಾಡೋಂಥದ್ದಾ? ಒಗ್ಗರಣೆ ಎಲ್ಲ ಮಾಡಿ ಹಾಕ್ತಾರೆ ಆ ಥರ?
ಕೊಟ್ಟೆ
ಕ್ಲೀನಾಗಿ. ಇಲ್ಲ
ಇಲ್ಲ, ಎಲೆ
ಕಡುಬು
ಅಂತಂದರೆ
ಕೊಟ್ಟೆ ಕಡುಬ,
ಆಗುತ್ತೆ ಇಲ್ಲ.
ತುಂಬ ದಿನ ಸ್ಟೋರ್ ಮಾಡೋಕ್ಕೆ ಬರಲ್ಲ.
ಸಾದಾ ಕಡುಬು.
ಒಟ್ಟು ಮಲೆನಾಡು ಕಡೆ ಎಲ್ಲ
ಅದನ್ನು ರೆಡ್ ಆದಮೇಲೆ
ಹ್ಞೂ ಹ್ಞೂ ಹ್ಞೂ
ಮಾಡ್ತೀವಲ್ಲ ಆ ಥರ.
ಅದನ್ನು ಉಲ್ಟಾ ಹಾಕಿ ಅಲ್ಲೂ ಅದು ಬೆಂದ ತಕ್ಷಣ ತೆಗೆದ್ರೆ ಆಯಿತು ಅಷ್ಟೆ.
ನಾನಿವತ್ತು ಕಡುಬು ಮಾಡ್ಬೇಕಂತಿದ್ದವಳು. ಕೊನೆಗೆ ಇನ್ನು ಯಾರು ಇಬ್ಬರಿಗೋಸ್ಕರ ಕಡುಬು ಮಾಡ್ತಾರಂತೇಳಿ ಹೆಸರು ಕಾಳು ಗಂಜಿ ಮಾಡಿದೆ. ಓಕೆ, ಇದು ಇನ್ನೊಂದು ಎರಡು ಹಿಂಗೆ.